ಈ ಜಗತ್ತು ಬಹು ವಿಶೇಷವಾದದ್ದು, ಅಷ್ಟೇ ಒಗಟಾಗದ್ದು ಕೂಡ. ಬಾಳು ಸಹಿತ ಹಾಗೆಯೇ. ಬಾಳಿನ ಅರ್ಥವನ್ನ ಕಂಡುಕೊಳ್ಳಲು ಈವರೆಗೂ ಯಾರಿಂದಲೂ ಸಾಧ್ಯವಾಗಿಲ್ಲ. ಸೃಷ್ಟಿಯೂ ಒಗಟು, ಬಾಳು ಸಹ ಒಗಟು. ಹಾಗಾದ್ರೆ ಈ ಸೃಷ್ಟಿ ಒಗಟೆ? ಬಾಳಿಗೆ ಏನು ಅರ್ಥ? ಈ ಸೃಷ್ಟಿಯ ಒಗಟನ್ನ ಬಿಡಿಸುವವರು ಯಾರು? ಈ ಜಗತ್ತನ್ನ ಸೃಷ್ಟಿ ಮಾಡಿದ ಕೈ ಒಂದೇ ಆಗಿದ್ರೆ ಜಗತ್ತೆಲ್ಲವೂ ಒಂದೇ ರೀತಿಯಲ್ಲಿ ಇರಬೇಕಿತ್ತಲ್ವೇ? ಹಾಗಾದ್ರೆ ಸೃಷ್ಟಿಯ ವೈಚಿತ್ರ್ಯಗಳು ಏಕೆ? ಬೇರೆ ಬೇರೆಯ ಜೀವಗತಿ ಏಕೆ? ಈ ಎಲ್ಲ ಪ್ರಶ್ನೆಗಳನ್ನ ಮುಂದಿಟ್ಟುಕೊಂಡು ಕಗ್ಗದ ಕವಿ ಒಂದೆಡೆಗೆ ಹೇಳ್ತಾರೆ, ಒಗಟೆಯೇನೀ ಸೃಷ್ಟಿ, ಬಾಳಿನರ್ಥವದೇನು, ಬಗೆದು ಬಿಡಿಸುವರಾರು ಸೋಜಿಗವನಿದನು, ಜಗವ ನಿರಮಿಸಿದ ಕೈ ಒಂದಾದೊಡೇಕಿಂತು ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ. ನಮಸ್ಕಾರ.